In the open, dried out tears of sorrow, lacking all emotion, staring down the barrel, waiting for the final gates to open to a new tomorrow.
Hello friends, Ramesh Daba style cooking ಚಾನಲ್ಗೆ ನಮಸ್ಕಾರ. ಇವತ್ತೇನಪ್ಪ ಅಂದರೆ ಪನೀರ್ ಚಿಲ್ಲಿ ಮಾಡ್ತಾಯಿದ್ದೀನಿ. ಅದು ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ ಬನ್ನಿ. ಬಾಣಲೆಯಲ್ಲಿ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಬಿಸಿ ಆಗ್ತಾ ಇರುತ್ತೆ. ಅದಕ್ಕೆ ಮುಂಚೆ ನಿಮಗೆ ಎಲ್ಲ ಏನು ಸಾಮಗ್ರಿಗಳು ಬೇಕಂತ ತೋರಿಸ್ಕೊಡ್ತೀನಿ ಬನ್ನಿ. ಬೇಕಾಗಿರ್ತಕ್ಕಂಥ ಸಾಮಗ್ರಿಗಳು: ಪನ್ನೀರ್ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, 3 tea spoon chilli sauce, 3 tea spoon soya sauce, 5 spoon cornflour, 5 spoon ಮೈದಾ. ಅದಕ್ಕೆ ಬೇಕಾಗಿರ್ತಕ್ಕಂಥ masala chilli powder, black pepper, white pepper, ಹಂಗೆ ಗ್ರೀನ್ ಚಿಲ್ಲಿ ಮತ್ತು ಕ್ಯಾಪ್ಸಿಕಮ್ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಕ್ಯಾಪ್ಸಿಕಮ್ಮು, ಈರುಳ್ಳಿ 1.5ರಿಂದ 2 ಈರುಳ್ಳಿ, ಸಣ್ಣ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು, 3 ಟೀ ಸ್ಪೂನ್ ಆಯಿಲು, ಕೊತ್ತಿಮೀರಿ ಕಟ್ ಮಾಡಿ ಇಟ್ಕೊಂಡಿರೋದು. ಪ್ಲಾಸ್ಟಿಕ್ ಬೇಸನ್ ಅಂತ ತೊಗೊಂಡಿದ್ದೀನಿ. ಅದಕ್ಕೆ ಕಾರ್ನ್ಫ್ಲವರ್ ಹಾಕ್ತಾಯಿದ್ದೀನಿ. ಆವಾಗಲೇ ಹೇಳಿದ್ನಲ್ಲ 5 ಟೀ ಸ್ಪೂನ್ ಅಂತ. ಮತ್ತು 5 ಟೀ ಸ್ಪೂನ್ ಮೈದಾ ಹಾಕ್ತಾಯಿದ್ದೀನಿ. ಅದಕ್ಕೆ ಸ್ವಲ್ಪ ಸಾಲ್ಟು, ಸ್ವಲ್ಪ ನೀರು ಹಾಕ್ತಿದ್ದೀನಿ ಮಿಕ್ಸಿಂಗು. ಫಸ್ಟ್ ಇದನ್ನು ಈ ಥರ ಹಿಟ್ಟು ಕಲಿಸ್ಕೊಬೇಕು. ಕಾರ್ನ್ಫ್ಲವರ್, ಮೈದಾ. ನೋಡಿ, ಈ ರೀತಿಯಾಗಿ ಕಲಿಸ್ಕೊಬೇಕು ಗಟ್ಟಿಯಾಗಿ. ಇರ್ತಕ್ಕಂಥ ಪನ್ನೀರ್ನ ಹಾಕ್ತಿದ್ದೀವಿ. ಪನ್ನೀರ್ ಹಾಕಿ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಎಣ್ಣೆ ಬಿಸಿ ಆಗಿದೆಯಾ ನೋಡೋಣ. ನೋಡಿ, ಆಯಿಲ್ ಬಿಸಿ ಆಗಿದೆ. ಪನ್ನೀರ್ ಹಾಕ್ತಾಯಿದ್ದೀನಿ. ಏನು ಜಾಸ್ತಿ ಬಾಯ್ಲ್ ಆಗಬೇಕಾಗಿಲ್ಲ, 5 ನಿಮಿಷ.
ನೋಡಿ ಫ್ರೆಂಡ್ಸ್, ಪನ್ನೀರ್ ಇವಾಗ ಬಾಯ್ಲಾಗಿದೆ, ನಾನು ತಗೊತಾ ಇದ್ದೀನಿ. ಖಾಲಿ 5 ನಿಮಿಷ ಅಷ್ಟೇ ಆಯಿಲಲ್ಲಿ ಡ್ರೈ ಆದರೆ ಇದು. ನೋಡಿ, ಪನ್ನೀರ್ ಸೈಡಲ್ಲಿ ಎತ್ತಿಟ್ಕೊಂಡಿದ್ದೀನಿ. ಈ ಥರ ಇರುತ್ತೆ, ಈ ಥರ ಬಂದಿರುತ್ತೆ ಕಲರು. ಓಪನ್ ಮಾಡಲಿ ಇಕ್ಕಿದ್ದೀನಿ. ಇವಾಗ ಸ್ಟವ್ ಮೇಲೆ ಆಯಿಲ್ ಹಾಕ್ತಿದ್ದೀನಿ, 3 ಟೀ ಸ್ಪೂನ್ ಆಯಿಲ್ ಬಿಸಿ ಆಗ್ತೈತೆ ಹಂಗೆ ಫ್ರೆಂಡ್ಸ್. ಒಂದು 4ರಿಂದ 5 ಗ್ರೀನ್ ಚಿಲ್ಲಿ, ಒಂದು ಕ್ಯಾಪ್ಸಿಕಮ್ಮು, 1.5ರಿಂದ 2 ಈರುಳ್ಳಿ. ನೋಡಿ ಫ್ರೆಂಡ್ಸ್, ಈ ಥರ ಫುಲ್ ಫ್ರೈ ಆಗಬೇಕಿದು. ಕ್ಯಾಪ್ಸಿಕಮ್ ಈರುಳ್ಳಿ ಈ ಥರ ಒಂದು 4ರಿಂದ 5 ನಿಮಿಷವರೆಗೂ ಈ ಥರ ಫ್ರೈ ಆಗಬೇಕು. ಫ್ರೈ ಆದಮೇಲೆ 2 ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ ನೋಡಿ. ಇದನ್ನ ಈ ಥರ ಫ್ರೈ ಮಾಡ್ಕೋಬೇಕು. ಈ ಥರ ಎಲ್ಲ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ನೀರು ಹಾಕ್ತಿದ್ದೀನಿ. 3/4 ಟೀ ಸ್ಪೂನ್ ಉಪ್ಪು ಹಾಕ್ತಾಯಿದ್ದೀನಿ. ಚಿಲ್ಲಿ ಪೌಡ್ರ್ ಹಾಕ್ತಾಯಿದ್ದೀನಿ, ಏಕೆಂದರೆ ಹಸಿಮೆಣ್ಸಿನ್ಕಾಯಿ ಹಾಕಿರ್ತೀವಲ್ಲ, ಚಿಲ್ಲಿ ಪೌಡ್ರ್ ನೋಡ್ಕೊಂಡು ಹಾಕೋಬೇಕು. ವೈಟ್ ಪೆಪ್ಪರ್ ಅರ್ಧ ಟೀ ಸ್ಪೂನು, ಬ್ಲ್ಯಾಕ್ ಪೆಪ್ಪರ್ ಅರ್ಧ ಟೀ ಸ್ಪೂನು. ಈ ಥರ ಮಿಕ್ಸ್ ಮಾಡ್ಕೊಬೇಕು. ನೋಡಿ, ಈ ರೀತಿ ಕುದೀತಾ ಇರಬೇಕು ನಾವು ಹಾಕಿರೋ ಮಸಾಲೆ ಎಲ್ಲ. ಮತ್ತು ಯಾವಾಗಲೂ ಎತ್ತಿಟ್ಕೊಂಡಿದ್ವಲ್ಲ ಪನ್ನೀರು, ಇವಾಗ ಪನ್ನೀರನ್ನ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದರಲ್ಲೂ ಕೂಡ ನಮಗೆ ಗೊಜ್ಜು ಟೈಪ್ ಬೇಕಂದ್ರೆ ಮಾಡ್ಕೋಬೋದು. ರೋಟಿ ತಿನ್ನೋಕ್ಕೆ, ಚಪಾತಿ ತಿನ್ನೋಕ್ಕೆಲ್ಲ ಚೆನ್ನಾಗಿರುತ್ತೆ. ಈ ಥರ 2 ನಿಮಿಷ ಮಿಕ್ಸ್ ಆದಮೇಲೆ soya sauce 2 tea spoon, chilli sauce 2 tea spoon. ಲಾಸ್ಟಲ್ಲಿ ಈ ಥರ ಮಿಕ್ಸ್ ಮಾಡ್ಕೊಬೇಕು. ಫ್ರೆಂಡ್ಸ್, ಪನ್ನೀರ್ ಚಿಲ್ಲಿ ಮಾಡೋದು ಲಾಸ್ಟಲ್ಲಿ ಕೊತ್ತಂಬರಿನ ಹಾಕೊಬೇಕು. ಇದೇ ಥರ ಬೇರೆ ಐಟಮ್ಗಳು ಬೇಕಂದರೆ ಕೂಡ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ. ಕಡೆಗೆ ಹಾಕ್ತಾಯಿದ್ದೀನಿ.
ನೋಡಿ, ಪನೀರ್ ಚಿಲ್ಲಿ ರೆಡಿ. ನೋಡಿ ಫ್ರೆಂಡ್, ಬಿಸಿ ಬಿಸಿ ಪನೀರ್ ಚಿಲ್ಲಿ ರೆಡಿಯಾಗಿದೆ. ಇದು ವೈಟ್ ರೈಸ್ ಜೊತೆನಾದರೂ ತಿನ್ಬೋದು, ಚಪಾತಿಗಾದರೂ ತಿನ್ಬೋದು, ಪೂರಿಲಾದರೂ ತಿನ್ಬೋದು, ರೋಟಿಲಾದರೂ ತಿನ್ಬೋದು. ನೀವು ಒಂದ್ಸಲ ಮನೆಯಲ್ಲಿ ಟ್ರೈ ಮಾಡಿ ರೆಡಿ ಮಾಡಿ ತಿಂದು ನೋಡಿ, ತುಂಬ ಚೆನ್ನಾಗಿರುತ್ತೆ.